GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಯಾಕೆ ನಿಂತ್ಕೊಂಡಿವಿ ಅಂತಂತಂದರೆ, ಅವರು BJP vote cut ಮಾಡೋಕೆ ಎಲೆಕ್ಷನ್ ನಿಂತ್ಕೊಂಡಿವಿ BJP ಅವರು ಅಂತಾರೆ. ಕಾಂಗ್ರೆಸ್ದವರು ಕಾಂಗ್ರೆಸ್ ವೋಟ್ ಕಟ್ ಮಾಡೋಕೆ ಕಲ್ಲೋಳ್ಕರ್ ಅವರು ಎಲೆಕ್ಷನ್ಗೆ ನಿಂತ್ಕೊಂಡಾರ ಅಂತಾರೆ. ಬಟ್ ಅವ್ರು ಮಾತಾಡೋ ಎಲ್ಲ ಮಾತುಗಳು ಇದು ಏನು ಈ ಪ್ರಜಾಪ್ರಭುತ್ವದಾಗ ಅವು ತದ್ವಿರುದ್ಧ ಅದಾವಂತ ನಾನು ಹೇಳಕ್ಕೆ ಬಯಸ್ತೀನಿ. ಇಲ್ಲಿ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದಾಗ ಇಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆಯು ಅವ್ರಿಗೆ ಅರ್ಹತೆ ಇದ್ದರೆ ಅವ್ರು ಎಲೆಕ್ಷನ್ಗೆ ನಿಲ್ಬೋದು, ವೋಟ್ ಹಾಕ್ಬೋದು, ಮತ್ತು ಈ ಪ್ರಜಾತಂತ್ರವನ್ನು ಸಬಲೀಕರಣ ಮಾಡ್ಬೇಕ್ರಿ. ಈಗ ಎಲೆಕ್ಷನ್ ನಿಲ್ಲೋದು ನನ್ನ ಹಕ್ಕು. ನಾ ಯಾಕೆ ಎಲೆಕ್ಷನ್ ನಿಂತಿದ್ದೀನಿ ಅಂತ ನಾನು ಆಲ್ರೆಡಿ ಎಲ್ಲರಿಗೂ ನಮ್ಮ ಈ ಚಿಕ್ಕೋಡಿ ಮತಕ್ಷೇತ್ರದ 17.5 ಲಕ್ಷ ಮತದಾರರಿಗೆ ನಾನು ತಿಳಿಸಿದ್ದೀನಿ. ಯಾಕಂದರೆ ಇವು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಏನು ಕಾಂಗ್ರೆಸ್ ಅಂತೀವಿ, ಅವ್ರು ಮಾತ್ರ ಇಲ್ಲಿ ಇಲೆಕ್ಷನ್ ಮಾಡ್ತಾ ಇದ್ದಾರೆ. ಮೂರನೇವರಿಗೆ ಯಾವುದೇ ಒಂದು ಆಸ್ಪದ ಕೊಡ್ತಾ ಇಲ್ಲ. ಮತ್ತು ಇವರು ಆಯ್ಕೆ ಮಾಡುವಂಥ ಅಭ್ಯರ್ಥಿಗಳನ್ನು ನೋಡಿದರೆ ಇವರಿಗೆ ಜನಸ್ಪಂದನೆ ಇಲ್ಲ ಮತ್ತು ಜನಪ್ರಿಯತೆಯೂ ಇಲ್ಲ, ಮತ್ತು ಅವರು ಜನರನ್ನು ನಿಜವಾಗಿ ಪ್ರತಿನಿಧಿಸುವಂಥ ಒಂದು ಅರ್ಹತೆ ಕೂಡ ಇಲ್ಲ. ಸೊ ಅದಕ್ಕಾಗಿ ಜನರಿಗೆ ನಾವು ಆಪ್ಷನ್ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ನಾವು ಜನರಿಗೆ ಇದು ಆಪ್ಷನ್ ಕೊಡಬೇಕು. ಆ ಆಪ್ಷನ್ನು ಜನ ಚೂಸ್ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾ ಭಾಳ ಧೈರ್ಯವಾಗಿ ಮತ್ತು ಭಾಳ ಹಿರಿಮೆಯಿಂದ ಏನು ಹೇಳ್ಕೊತಾ ಇದ್ದೀನಿ ಅಂತಂದರೆ, ನಾನು ಇದನ್ನು ಪ್ರಜಾತಂತ್ರವನ್ನು ಸಬಲೀಕರಣ ಮಾಡುವಲ್ಲಿ ಮತ್ತು ಅದನ್ನು ದೃಢಪಡಿಸುವಲ್ಲಿ ನಾನು ಒಂದು ಸಣ್ಣ ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವರೇನೇ ಹೇಳಲಿ, ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ನುಕ್ಸಾನ್ ಆಗುತ್ತೆ ಅಂತ ತಿಳಿದ್ರೆ ಇದು ಅವ್ರ ಪ್ರಾಬ್ಲಮ್ಮು, ಇದು ನನ್ನ ಪ್ರಾಬ್ಲಮ್ ಅಲ್ಲ.
ಸರ್, ಚಿಕ್ಕೋಡಿ ಜನತೆ, ಲೋಕಸಭೆ ಜನತೆಗೆ ಸರ್, ನೀವು ಯಾವ ಭರವಸೆಯನ್ನು ನೀಡಬೇಕು?
ನಾನು ಚಿಕ್ಕೋಡಿ ಜನತೆಗೆ ಭರವಸೆ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ಮೊದಲು ಚಿಕ್ಕೋಡಿ ಡಿಸ್ಟಿಕ್ ಸಪ್ರೇಟಾಗಿ ಡಿಸ್ಟಿಕ್ ಮಾಡಬೇಕು. ಯಾಕಂದರೆ ಇದು ಇಲ್ಲಿ ಏನು ಒಂದು 25 ಲಕ್ಷ ಜನ ನಾವು ಇವು ಎಂಟು ತಾಲೂಕಿನಾಗಿದ್ದೀವಿ. ನಮ್ಗೆ ಬೆಳಗಾವಿಗೆ ಹೋಗಿ ನಮ್ಮ ಕೆಲಸ ಮಾಡ್ಕೊಳಕ್ಕೆ ಭಾಳ ತೊಂದರೆ ಆಗ್ತಾ ಐತಿ. ಎರಡನೇದು, ಆಡಳಿತ ನಮ್ಮ ಮನೆ ಬಾಗಿಲಿಗೆ ಬಂದರೆ ಅನ್ನೂ ಆಡಳಿತ ಸುಧಾರಣೆ ಆಕತಿ, ಜನರಿಗೆ ಅನುಕೂಲ ಆಕತಿ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ನನಗೆ ಸ್ಪಂದಿಸುವಂಥ, ನಿಮ್ಮ ಬಗ್ಗೆ ಕಾಳಜಿ ಕಳಕಳಿ ಇರುವಂಥ ವ್ಯಕ್ತಿಯನ್ನು, ಕಲ್ತಂಥ ವ್ಯಕ್ತಿಯನ್ನು, ಅನುಭವ ಇದ್ದಂಥ ವ್ಯಕ್ತಿಯನ್ನು, ಮತ್ತು ನಿಮ್ಮ ಕೂಡ ಇರ್ತೀನಿ ಅಂತ ಬಂದ ಒಬ್ಬ ವ್ಯಕ್ತಿಯನ್ನು ನೀವು ಆರಿಸ್ಕೊಳ್ಳಿ ಮತ್ತು ಅವರಿಂದ ನೀವು ಕೆಲಸ ಮಾಡ್ಕೊಳ್ರಿ ಅಂತ ನಾನು ನನ್ನ ಈ 17,50,000 ಏನು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಮತದಾರದಾರಲ್ಲ, ನಾ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ ರೀ.
ಮತದಾರ. ಧನ್ಯವಾದಗಳು ಸರ್.